ನಮಸ್ತೆ, ನಾನು ನಿಮ್ಮ siddakasturitanaya. ಇವತ್ತು ವ್ಯವಹಾರ ಅಧ್ಯಯನದ 5ನೇ ಅಧ್ಯಾಯ ಸಂಘಟಿಸುವಿಕೆ, ಇದರ ಬಹು ಆಯ್ಕೆ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಮೊದಲಿಗೆ, ಈ ಕೆಳಗಿನವುಗಳಲ್ಲಿ ಯಾವುದು ಪ್ರತಿ ನಿಯೋಜನೆಯ ಅಂಶವಲ್ಲ? ಪ್ರತಿ ನಿಯೋಜನೆ ಅಂದ್ರೆ ಅದರೊಳಗೆ ಮೂರು ಅಂಶಗಳು ಬರ್ತಾವು: ಅಧಿಕಾರ, ಜವಾಬ್ದಾರಿ ಮತ್ತು ಉತ್ತರದಾಯಿತ್ವ ಅಂತೇಳಿ. ಇದು ಅನೌಪಚಾರಿಕ ಸಂಘಟನೆ ಅನ್ನೋದು ಸಂಘಟನೆಗೆ ಸಂಬಂಧ ಪಡ್ತೈತಿ. ಹಿಂಗಾಗಿ ಇದು ಸರಿಯಾದ ಉತ್ತರ. ಇನ್ನೊಂದು, ವದಂತಿಗಳಿಗೆ ಜನ್ಮ ನೀಡುವುದಕ್ಕೆ ಹೆಸರಾಗಿರುವ ಸಂಘಟನೆಯ ಪ್ರಕಾರವು ಡ್ಯಾಶ್. ಅಂದ್ರೆ ವದಂತಿಗಳನ್ನು ಹಬ್ಬಿಸುವುದು, ಇಲ್ಲ ಸಲ್ಲದ ವಿಚಾರಗಳ ಸಂಸ್ಥೆಯೊಳಗೆ ಬೆಳೀತಿರ್ತಾವು. ಅವು ಯಾಕೆ ಬೆಳಿತಾವಪ್ಪ ಅಂತಂದ್ರೆ ಅನೌಪಚಾರಿಕ ಸಂಘಟನೆಯಿಂದ ಬೆಳಿತಾವು. ಯಾಕಂತಂದ್ರೆ ಅನೌಪಚಾರಿಕ ಸಂಘಟನೆ ಅಂದ್ರೆ ನಿರ್ದಿಷ್ಟವಾದಂಥ ಮಾರ್ಗಗಳಿಲ್ಲದ, ನೀತಿ ನಿಯಮಗಳಿಲ್ಲದ ಸಂಘಟನೆ. ಔಪಚಾರಿಕ ಅಂದ್ರೆ ನಿರ್ದಿಷ್ಟವಾದಂಥ ಮಾರ್ಗ ಇರ್ತೈತೆ, ಅಲ್ಲಿ ಏನೂ ಮಾಡಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು, ಈ ಕೆಳಗಿನವುಗಳಲ್ಲಿ ಯಾವುದು ಶ್ರೇಣೀಕೃತ ಸರಪಳಿಯನ್ನು ಅನುಸರಿಸುವುದಿಲ್ಲ? ಈಗ ಹೇಳೇನಿ, ಯಾವುದೇ ನಿರ್ದಿಷ್ಟ ಮಾರ್ಗಗಳಿಲ್ಲದ, ನೀತಿ ನಿಯಮಗಳಿಲ್ಲದ ಅಂತಂದ್ರೆ ಅನೌಪಚಾರಿಕೆ, ಅದು ಶ್ರೇಣೀಕೃತ ಸರಪಳಿಯನ್ನ ಒಳಗೊಂಡಿರುವುದಿಲ್ಲ. ಇನ್ನೊಂದು, ಕೆಲಸ ನಿರ್ವಹಿಸುವಲ್ಲಿ ಪರಸ್ಪರ ಸ್ಪಂದಿಸುವಿಕೆಯ ಕಾರಣದಿಂದ ಸ್ಫೂರ್ತಿಯಿಂದ ಜನ್ಮ ತಾಳುವ ಸಾಮಾಜಿಕ ಸಂಬಂಧಗಳ ಜಾಲಬಂಧ, ಅದೂ ಕೂಡ ಅನೌಪಚಾರಿಕನ. ಯಾಕಂತಂದ್ರೆ ನಿರ್ದಿಷ್ಟವಾದಂತಹ ಮಾರ್ಗಗಳಿಲ್ಲದೆ ಸಾಮಾಜಿಕ ಸಂಬಂಧಗಳಿಂದ ಹುಟ್ಟುಕೊಳ್ಳುವಂಥದ್ದು. ಇವೆರಡು ಬಹಳ ವಿಶಿಷ್ಟವಾದ ಪ್ರಶ್ನೆಗಳು. ಪ್ರಶ್ನೆಯಲ್ಲೇ ಉತ್ತರಗಳಿವೆ. ಉತ್ಪನ್ನಗಳ ಶ್ರೇಣಿಗಳ ಆಧಾರದ ಮೇಲೆ ಚಟುವಟಿಕೆಗಳನ್ನು ಗುರುತಿಸುವುದು ಇದರ ಒಂದು ಭಾಗವಾಗಿದೆ. ಉತ್ಪನ್ನಗಳು ಯಾವತ್ತೂ ಕೂಡ ವಿಭಾಗಗಳನ್ನು ಮಾಡಿರ್ತೀವಿ. ಸಾಕಷ್ಟು ವಿಭಾಗಗಳನ್ನು, ಸಾಕಷ್ಟು ಉತ್ಪನ್ನಗಳಿಗೆ ಸಾಕಷ್ಟು ವಿಭಾಗಗಳನ್ನು ಮಾಡಿರ್ತೀವಿ. ಅದೇ ರೀತಿ ಇನ್ನೊಂದು, ಕಾರ್ಯಗಳ ಆಧಾರದ ಮೇಲೆ ಚಟುವಟಿಕೆಗಳನ್ನು ಗುಂಪುಗೂಡಿಸುವುದು ಇದರ ಒಂದು ಭಾಗ. ಕಾರ್ಯ ಅಂತಂತಾಗ ಕೆಲಸಗಳು ಬರ್ತಾವೆ. ಹಿಂಗಾಗಿ ಕಾರ್ಯಾತ್ಮಕ ರಚನೆ ಮತ್ತು ವಿಭಾಗೀಯ ರಚನೆ ಸಂಘಟನೆಯ ಎರಡು ರಚನೆಗಳು. ಇದು ಕೂಡ ಮುಖ್ಯವಾದ ಪ್ರಶ್ನೆ. ಇನ್ನೊಂದು, ಸಂಘಟನೆಯ ಯಾವ ಹಂತವು ಯಾವ ಕಾರ್ಯವನ್ನು ಯಾರು ಮಾಡಬೇಕೆಂದು ವಿವರಿಸುತ್ತದೆ? ಯಾವ ಕಾರ್ಯವನ್ನು ಯಾರು ಮಾಡಬೇಕನ್ನೋದನ್ನು ಕರ್ತವ್ಯಗಳ ನಿಯೋಜನೆ ಅಂತ ನಾವು ಅದನ್ನು ಕರಿತೀವಿ. ಇನ್ನೊಂದು, ವಿಭಿನ್ನ ಸ್ಥಾನಗಳ ನಡುವಿನ ಸಂಬಂಧವನ್ನು ನಿರ್ವಹಣೆಯ ಯಾವ ಕಾರ್ಯದಡಿಯಲ್ಲಿ ವಿವರಿಸಲಾಗಿದೆ? ಅಂದ್ರೆ ವಿಭಿನ್ನ ಸ್ಥಾನಗಳ ನಡುವಿನ ಸಂಬಂಧ ಅಂತಂತಂದ್ರದು ಸಂಘಟಿಸುವಿಕೆಯ ಕಾರ್ಯ ಅಂತ ನಾವು ಕರಿತೀವಿ. ಇನ್ನೊಂದು, ಮೋಹನನಿಗೆ ಆತನ ಮೇಲಾಧಿಕಾರಿಯು ಒಂದು ವಾರದೊಳಗೆ ಯೋಜನೆ ರಚಿಸುವ ಕಾರ್ಯವನ್ನು ನೀಡಿರುತ್ತಾನೆ. ಈತನು ತನ್ನ ಕಾರ್ಯದ ಅಂಶಗಳನ್ನು ತನ್ನ ಇಬ್ಬರು ಅಧೀನ ನೌಕರಿಗೆ ಮಾಡುವಂತೆ ಒಬ್ಬ ನೌಕರನಿಗೆ ಅನಾರೋಗ್ಯವಿದ್ದರಿಂದ ವಹಿಸಿಕೊಂಡ ಕಾರ್ಯವನ್ನು ಸಂಪೂರ್ಣಗೊಳಿಸಲು ಸಾಧ್ಯವಾಗುವುದಿಲ್ಲ. ಈತನ ಅಪೂರ್ಣ ಕಾರ್ಯಕ್ಕೆ ಉತ್ತರದಾಯಿ ಯಾರು ಹೊಂದಿರುತ್ತಾರೆ? ಅಂದ್ರೆ ಒಬ್ಬನಿಗೆ ಮೇಲಾಧಿಕಾರಿ ಕೆಲಸ ಕೊಟ್ಟಿರ್ತಾನ, ಅವ ತನ್ನ ಇಬ್ಬರು ಅದನ್ನ ಹೇಳ್ಬೇಕಂತ ಯೋಚನೆ ಮಾಡಿರ್ತಾನ. ಅದ್ರಾಗ ಒಬ್ಬ ಏನ್ ಮಾಡ್ತಾನ, ಅನಾರೋಗ್ಯದಿಂದ ಸಾಧ್ಯಗೊಳಿಸಕ್ಕೆ ಆಗೋದಿಲ್ಲ. ಹಿಂಗಾಗಿ ಈ ಅರ್ಧ ಆದಂಥ ಕೆಲಸಕ್ಕೆ ಯಾರು ಉತ್ತರದಾಯಿತ್ವ ಅಂತ ಕೇಳ್ತಾರೆ. ಉತ್ತರದಾಯಿತ್ವ ಅಂತಂತಂದಾಗ ಅದು ಯಾರು ಕೆಲಸ ವಹಿಸ್ಕೊಂಡಿರ್ತಾರಲ್ಲ ಆ ಕೆಲಸಕ್ಕೆ ಉತ್ತರವನ್ನು ಅವರೇ ಕೊಡಬೇಕು. ಹಿಂಗಾಗಿ ಉತ್ತರದಾಯಿತ್ವವನ್ನು ಪ್ರತಿನಿಯೋಗಿಸಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು, ಈ ಸಂಘಟನೆಯ ರಚನೆಯಲ್ಲಿ ತಯಾರಾಗುವ ವಿವಿಧ ಉತ್ಪನ್ನಗಳ ಆಧಾರದ ಮೇಲೆ ಮಾನವ ಶಕ್ತಿಯನ್ನು ಗುಂಪು ಮಾಡಲಾಗುತ್ತದೆ. ಅಂದ್ರೆ ವಿವಿಧ ಉತ್ಪನ್ನಗಳ ಆಧಾರದ ಮೇಲೆ ಅಂದ ಕೂಡಲೇ ನಾವು ವಿಭಾಗಗಳಿಗೆ ಹೋಗಬೇಕು. ಹಿಂಗಾಗಿ ವಿಭಾಗದ ರಚನೆ, ವಿಭಾಗೀಯ ರಚನೆ ಅಂತ ಆಕತಿ. ಇನ್ನೊಂದು, ಮೊಬೈಲ್ ಫೋನ್ಗಳನ್ನು ಉತ್ಪಾದಿಸುವ ಕಂಪನಿಯ ಉತ್ಪಾದನೆ, ಹಣಕಾಸು, ಮಾರಾಟ ಮತ್ತು ಮಾನವ ಸಂಪನ್ಮೂಲಗಳಿಗೆ ಪ್ರತ್ಯೇಕ ವಿಭಾಗಗಳನ್ನು ಹೊಂದಿರುತ್ತದೆ. ಇದರ ಸಂಘಟನೆಯ ರಚನೆಯ ಪ್ರಕಾರ ಯಾವುದು? ಇಲ್ಲಿ ನಾಲ್ಕು ಕೊಟ್ಟರ: ಉತ್ಪಾದನೆ, ಹಣಕಾಸು, ಮಾರುಕಟ್ಟೆ ಮತ್ತು ಮಾನವ ಸಂಪನ್ಮೂಲ. ಇವು ಕೆಲಸಗಳು. ಈ ಕೆಲಸಗಳ ಆಧಾರದ ಮೇಲೆ ನಾವೇನು ಮಾಡಬೇಕು? ಕಾರ್ಯಾತ್ಮಕ ರಚನೆಯನ್ನ ಹಾಕಬೇಕು. ಇನ್ನೊಂದು, ಒಬ್ಬ ವ್ಯವಸ್ಥಾಪಕನು ಅಧೀನ ನೌಕರನಿಗೆ ಕೆಲಸವನ್ನು ನಿಯೋಜಿಸುತ್ತಾನೆ, ಆದರೆ ಅಂತಿಮ ನಿರ್ಧಾರ ತೆಗೆದುಕೊಳ್ಳುವ ಅಧಿಕಾರವನ್ನು ತನ್ನಲ್ಲೇ ಉಳಿಸಿಕೊಳ್ಳುತ್ತಾನೆ. ಇದು ಅಧಿಕಾರದ ಪ್ರತಿನಿಯೋಜನೆ ಆಗ್ತೈತಿ. ವಿಕೇಂದ್ರೀಕರಣ ಅಲ್ಲ, ಉತ್ತರದಾಯಿತ್ವ ಅಲ್ವಾ, ಅಥವಾ ಕೇಂದ್ರೀಕರಣ ಅಂತಲ್ಲ. ಇದು ಅಧಿಕಾರದ ಪ್ರತಿನಿಯೋಜನೆ. ಯಾಕಂತಂದ್ರೆ ಅಧಿಕಾರವನ್ನ ಕೊಟ್ಟರೂ ಕೂಡ ಅದನ್ನು ನಿರ್ಧಾರ ತೆಗೆದುಕೊಳ್ಳುವಂಥ ಅಧಿಕಾರ ನಾವೇ ಏನು ಮಾಡ್ತೀವಿ, ಇಟ್ಕೊಂತೇವಿ. ಇನ್ನೊಂದು, ಡ್ಯಾಶ್ ಸಂಘಟನೆಯು ಯಾವುದೇ ಪ್ರಜ್ಞಾಪೂರ್ವಕ ಉದ್ದೇಶಗಳಿರದ ಆದರೆ ಸಂಯುಕ್ತ ಫಲಿತಾಂಶಗಳಿಗೆ ಕೊಡುಗೆ ನೀಡುವ ವ್ಯಕ್ತಿ ವ್ಯಕ್ತಿಗಳ ನಡುವಿನ ಸಂಬಂಧಗಳ ಒಟ್ಟುಗೂಡುವಿಕೆಯಾಗಿದೆ. ನಾ ಮೊದಲೇ ಹೇಳಿ ನಿಮಗೆ, ಯಾವುದೇ ನಿರ್ದಿಷ್ಟವಾದಂಥ ಉದ್ದೇಶಗಳಿರದ ಮಾರ್ಗಗಳಿರದ ಅಂತಂದಾಗ ಅನೌಪಚಾರಿಕ ಅನ್ನುವಂಥದ್ದು. ಔಪಚಾರಿಕ ಅಂದ್ರೆ ನಿರ್ದಿಷ್ಟವಾದಂಥ ಮಾರ್ಗ ಇರ್ತೈತಿ. ಇನ್ನೊಂದು ಲಾಸ್ಟ್ ಕೊನೆಯದಾಗಿ, ಸಂಘಟಿಸುವಿಕೆಯ ಪ್ರಕ್ರಿಯೆಯ ಮೊದಲ ಹಂತ. ಇಲ್ಲಿ ನಾಲ್ಕು ಹಂತಗಳನ್ನು ಕೊಟ್ಟಾರೆ. ಇದ್ರೊಳಗೆ ಇವು ಸಂಘಟನೆಯ ನಾಲ್ಕು ಹಂತಗಳೇ. ಇವುಗಳಗ ಮೊದಲನೇ ಹಂತವನ್ನು ನಾವು ಗುರ್ತ ಮಾಡ್ಕೋಬೇಕು. ಕೆಲಸವನ್ನ ಗುರುತಿಸುವಿಕೆ ಮತ್ತು ವಿಭಜಿಸುವಿಕೆ. ಯಾವ ಕೆಲಸಗಳನ್ನು ನಾವು ಗುರುತಿಸ್ಬೇಕು, ಆ ಕೆಲಸಗಳನ್ನು ವಿಭಾಗೀಕರಣ ಮಾಡಬೇಕು. ಅವುಗಳ ಗುಣ ಲಕ್ಷಣಗಳ ಆಧಾರದ ಮೇಲೆ ಅವುಗಳನ್ನು ವಿಭಾಗೀಕರಣ ಮಾಡಬೇಕು. ಆಮೇಲೆ ಆ ಕೆಲಸಗಳಿಗೆ ಕರ್ತವ್ಯಗಳನ್ನು ನೀಡಬೇಕು. ಆಮೇಲೆ ವರದಿ ಮಾಡುವ ಸಂಬಂಧಗಳನ್ನು ಸ್ಥಾಪಿಸಬೇಕು. ಸೊ ಹಿಂಗೆ ಇದು ಒಂದನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ನಾಲ್ಕನೇ ಹಂತ. ಎಲ್ಲರಿಗೂ ಧನ್ಯವಾದಗಳು. ಹರೇ ಕೃಷ್ಣ.